ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಜೋಳದ ರೊಟ್ಟಿ ಮಾಡಿ ತೋರಿಸುವಂತ ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಎರಡು ಸೇರು ಹಿಟ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈ ಥರ ಜೇಡಿ ಹಿಡ್ಕೊಂಡು ಮಧ್ಯದಲ್ಲಿ ಡೋಣಿ ಮಾಡಿಟ್ಟಿದ್ದೀನಿ. ಇಲ್ಲಿ ನೀರು ಕುದೀಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಒಂದು ಎರಡು ಮೂರು ಗ್ಲಾಸ್ ಅಷ್ಟು ನೀರು ಕುದೀಲಿಕ್ಕೆ ಇಟ್ಟಿದ್ದೀನಿ ಜಿಗಿ ಹಾಕ್ಕೊಳ್ಳಿಕ್ಕೆ. ಕುದೀತಾ ಇದೆ ಈಗ. ಕುದಿಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ ನಾನು, ರೊಟ್ಟಿ ರುಚಿ ಬರ್ತದೆ ಅಂದರೆ. ಈಗ ಅದಕ್ಕೆ ನೀರು ಸೇರಿಸ್ಕೊಳ್ಳುವ. ಈ ಥರ ಕುದಿ ನೀರು ಇದಕ್ಕೆ ಹಾಕ್ಕೊಂಡ್ರೆ ಆಯಿತು, ಮಧ್ಯದಲ್ಲಿ ಜಿಗಿ ಆಗ್ತದೆ. ಜಿಗಿ ಇಲ್ಲ ಅಂತಂದರೆ ಜಾಸ್ತಿ ಹಾಕ್ಬೋದು, ಜಿಗಿ ಇದೆ ಅಂತಂದರೆ ಸ್ವಲ್ಪ ಕೂಡ ಹಾಕ್ಕೊಂಡು ಮಾಡ್ಬೋದು. ಈ ಥರ ಮತ್ತೆ ಎಲ್ಲ ಮಿಕ್ಸ್ ಮಾಡ್ತಾ ಹೋಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದಂಗೆ ಗಂಟೆ ಏನಾಗೋದಿಲ್ಲ, ಇದು ಒಡ್ಕೊಂಡು ಚೆನ್ನಾಗಿ ಜಿಗಿಯಾಗಿ ಬರ್ತದೆ. ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಮಾಡಿ. ನಾನೇನು ಎಲ್ಲ ಮಾಡ್ತಾಯಿಲ್ಲ, ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಈಗ ರೆಡಿ ಆಯಿತು. ಆಚೆ ರೊಟ್ಟಿ ಮಾಡುವ. ನೋಡಿ, ಹಿಟ್ಟು ರೆಡಿಯಾಗಿದೆ. ಈಗ ರೊಟ್ಟಿ ಕಲ್ಲಿಗೆ ಹಾಕ್ಕೊಳ್ಳುವ. ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ರೊಟ್ಟಿ ಕಲ್ಲಿಗೆ ಹಾಕ್ಕೊಂಡು ನಾದ್ಕೊಳ್ಳುವ. ನೀರು ಭಾಳ ಬೇಕಿಲ್ಲ, ಸೇರಿಸ್ಕೋಬೇಕಡಿ. ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನಾದ್ಕೊಳ್ಬೇಕು. ಯಾಕಂದ್ರೆ ಅದು ಬೇಗ ಅಳಕಾದರೆ ಮಾಡಲಿಕ್ಕೆ ಬರೋದಿಲ್ಲ ರೊಟ್ಟಿ ಹಿಟ್ಟು. ಹಾಗೆ ಈಗ ನಾದ್ಕೊಳ್ಳುವ. ಎಲ್ಲವನ್ನು ಹಾಕಿ ಆಯಿತು. ನೋಡಿ, ಇಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಇಪ್ಪತ್ತು ರೊಟ್ಟಿ ಆಗ್ಬೋದು. ಇಪ್ಪತ್ತು ರೊಟ್ಟಿ ಮೇಲೆ ಆಗ್ತದೆ, ಕಡಿಮೆ ಆಗೋದಿಲ್ಲ. ಈ ಥರ ಎಲ್ಲ ಮುಂಚೆನೇ ಕಲಿಸ್ಬೇಕಂದ್ರೆ ನೀರು ಹಾಕದೆ ಆಮೇಲೆ ನೀರು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ತಣ್ಣಗಾಗಿದೆ. ಈಗ ನೀರು ಹಾಕ್ಕೊಳ್ಳುವ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಈ ಥರ. ನೀರು ಜಾಸ್ತಿ ಒಮ್ಮೆಗೆ ಹಾಕಿಬಿಟ್ರೆ ಮತ್ತು ಅದೇ ಅಳಕಾಗ್ಬಿಡ್ತದೆ ಹಿಟ್ಟು. ಈ ಥರ ಚೆನ್ನಾಗಿ ನಾದಬೇಕು ಅದನ್ನು. ನಾದಿದ್ರೆ ಮಾತ್ರ ರೊಟ್ಟಿ ಚೆಂದ ಬರ್ತವೆ. ನಾದ್ಕೊಳ್ಳುವ ಇದೇ ಥರ. ನೋಡಿ, ಎಲ್ಲವನ್ನು ನಾದಾಯಿತು. ಈ ಹದ ಇರ್ಬೇಕು ಹಿಟ್ಟು ತೊಗೊಂಡು ಬಡಿಯುವಾಗ. ನೋಡಿ, ಈ ಥರ ಇರ್ಬೇಕು ಗಟ್ಟಿಯಾಗಿ. ನೀವು ಬಡಿತಾ ಬಡಿತಾ ಬೇಕಂದ್ರೆ ಅಳ್ಕ ಬೇಕಂದ್ರೆ ಮಾಡ್ಕೋಬೋದು. ಹೀಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನೀರು ಹಚ್ಚಿ ನಾದ್ಕೊಂಡು ನಿಮ್ಗೆ ಯಾವ ಹದ ಬೇಕೋ ಆ ಹದ ನೋಡಿಕೊಂಡು ಮಾಡ್ಕೋಬೋದು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊ. ಈಗ ರೆಡಿಯಾಗಿದ್ದು ಜೋಳದ ಹಿಟ್ಟು ಈ ಥರ ತೊಗೊಂಡು ಉಳ್ಳೆ ತೊಗೊಂಡು ಸ್ವಲ್ಪ ನಾದ್ತಾ ನಾದ್ತಾ ಮಾಡಬೇಕು, ನಾದ್ಕೋಬೇಕು. ನಾದ್ಕೊಂಡಷ್ಟು ರೊಟ್ಟಿ ಚೆಂದ ಬರ್ತವೆ. ಲಟ್ಟಿಸ್ ಕೂಡ ಮಾಡ್ಬೋದು. ನನಗೆ ಲಟ್ಟಿಸಿ ಅಭ್ಯಾಸ ಇಲ್ಲ ಜಾಸ್ತಿ, ಅದು ಸುಲಭ ಲಟ್ಟಿಸಿ ಮಾಡೋದು. ನಾನು ಹೀಗೆ ಬಡದೇ ಮಾಡೋದು. ತಟ್ಟಿ ಈ ಥರ ಹಿಟ್ಟು ಹಾಕ್ಕೊಂಡು ಒಂದು ಕೈ ತಟ್ಟಬೇಕು, ಒಂದು ಕೈ ಹೀಗೆ ಹಿಡಿಬೇಕು ಈ ಥರ. ಎಲ್ಲಿ ಕಟ್ಟಾಗೋದಿಲ್ಲ, ಏನಾಗೋದಿಲ್ಲ, ಚೆಂದ ಬರ್ತದೆ ರೊಟ್ಟಿ. ಇದೇ ಥರ ಮಾಡಬೇಕೆಲ್ಲ. ಹೀಗೆ ಮಾಡ್ತಾ ಹೋಗೋದು. ನೋಡಿ, ಎಷ್ಟು ಚಂದ ರೌಂಡ್ ಬರ್ತದೆ. ಮೂರು ಪಾವು ಎಲ್ಲಿ ಸೀಳೋದಿಲ್ಲ, ಕಟ್ಟಾಗೋದಿಲ್ಲ, ಹರಿಯೋದಿಲ್ಲ, ಎಷ್ಟು ರೌಂಡಗೆ ಬರ್ತದೆ. ತಟ್ಟಿ ತೋರಿಸ್ತೇನೆ ನಿಮಗೆ.
ನೋಡಿ ಆಯ್ತು, ರೆಡಿ ಆಯ್ತು. ಬೇಯಿಸ್ಕೊಳ್ಳುವ ಈಗ. ಈಗ ಹಂಚು ಬೇಯಿಸಿ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ರೊಟ್ಟಿ ಹಾಕ್ಕೊಳ್ಳುವ ಈಗ. ಈ ಥರ ಹಾಕ್ಕೊಂಡು ಈ ಥರ ನೀಟಾಗಿ ಮಾಡ್ಕೋಬೇಕು ಮುಂಚೆನೇ. ಈ ಥರ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೆ ನಾನು, ಅದರಲ್ಲಿ ಬಟ್ಟೆ ಇಟ್ಕೊಂಡಿದ್ದೀನಿ. ಈ ಬಟ್ಟೆ ಹೀಗೆ ತೊಗೊಂಡು ಅದಕ್ಕೆ ಹೀಗೆ ಹಚ್ಚೋದು, ನೀರು ಹಚ್ತಾ ಹೋಗ್ಬೇಕು. ಅದೇ ಬಟ್ಟೆ ಮಾಡ್ಕೊಂಡು ಎಲ್ಲವನ್ನು ಹಚ್ಚಬೇಕು, ನೀರು ಬಿಡದೆ. ಈ ಥರ ಹಚ್ಚಿ ಅದು ಬೇಯುವಾಗ ಅದು ಹಳಸಿ ಹಾಕಬೇಕು. ಗ್ಯಾಸು ಸ್ಲೋ ಮಾಡ್ಕೋಬೋದು, ಜೋರು ಮಾಡ್ಕೋಬೇಕು. ರೊಟ್ಟಿ ಬೇಯುವಾಗ ಜೋರೇ ಇರಬೇಕು, ಸ್ಲೋ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯೋದಿಲ್ಲ ಅದು. ನೋಡಿ ಈ ಥರ ಹಳಸಿ ಹಾಕಿದ್ದು ನೋಡಿ, ಈಗ ಬೇಯಲಿ ಅದು. ಮತ್ತು ಇನ್ನೊಂದು ರೊಟ್ಟಿ ಮಾಡ್ಕೊಳ್ಳುವ ಈಚೆ. ನೋಡಿ ಬೇಯ್ತಾ ಇದೆ. ಈ ಥರ ಬೇಯುವಾಗ ದಂಡೆ ಕಡೆ ಎಲ್ಲಿ ಬೇಯೋದಿಲ್ಲ, ಈ ಥರ ಹೊಳಸಿ ಹೊಳಸಿ ಹಾಕೊಂಡು ಬೇಯಿಸ್ಬೇಕು. ಚೆನ್ನಾಗಿ ಬರ್ತದೆ ಜೋಳದ ರೊಟ್ಟಿ, ಎಲ್ಲಿ ಸಹ ಕಟ್ಟಾಗೋದಿಲ್ಲ, ಏನಾಗೋದಿಲ್ಲ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಜೋಳದ ರೊಟ್ಟಿ. ಗೋಧಿ ರೊಟ್ಟಿಗಿಂತ ಆರೋಗ್ಯ ರೊಟ್ಟಿ ಜೋಳದ ರೊಟ್ಟಿ ಒಳ್ಳೆಯದು ಆರೋಗ್ಯಕ್ಕೆ. ಗೋಧಿ ರೊಟ್ಟಿನ ಹೀಟ್ ಆಗ್ತದೆ, ಇದು ಎಂತ ಆಗೋದಿಲ್ಲ. ನೀವು ಡೈಲಿ ತಿಂತಾ ಬಂದರೆ ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದು. ನೋಡಿ ಆಯ್ತಿದು, ತೆಗೆಯುವ ಇದು. ನಾನೊಂದು ರೊಟ್ಟಿ ತಟ್ಟೆ ಇಟ್ಟಿದ್ದೀನಿ, ಪೇಪರ್ ಹಾಕಿ ಅದರಲ್ಲೇ ಹಾಕೋದು ರೊಟ್ಟಿನ. ತಟ್ಟೆಯಲ್ಲಿ ಅದರಲ್ಲಿ ಇಟ್ಟರೆ ಬೆವರು ಬರ್ತದೆ, ಅದು ಜಾಸ್ತಿ ರುಚಿ ಆಗೋದಿಲ್ಲ. ಬೆವರು ಬಂತಂದರೆ ಹಾಳಾಗ್ತದೆ ರೊಟ್ಟಿ. ಇನ್ನೊಂದು ಅದೇ ಥರ ಉಳ್ಳಿ ತೊಗೊಂಡಿದ್ದೀನಿ, ಇದೇ ಥರ ಹಿಟ್ಟು ಹಾಕ್ಕೊಂಡು ಮಾಡ್ತಾ ಹೋಗುವ. ಹೀಗೆ ಸುಲಭದಲ್ಲಿ, ಏನು ಕಷ್ಟ ಇಲ್ಲ ಮಾಡಬೇಕಾದ್ರೆ. ಈ ಥರ ಮಾಡ್ತಾ ಮಾಡ್ತಾ ಹೋಗಿಬಿಟ್ರೆ ಅಭ್ಯಾಸ ಆಗ್ತದೆ. ಬರದೇ ಇರೋರು ಸಹ ಮಾಡ್ಕೊಂಡು ತಿನ್ಬೋದು ಜೋಳದ ರೊಟ್ಟಿ. ನೋಡಿ ಈಗ ರೆಡಿ ಆಯಿತು. ಈಚೆ ಬೇಯಿಸ್ಕೊಳ್ಳುವ ಹಂಚಲ್ಲಿ, ಈಗ ಹಾಕ್ಕೊಳ್ಳುವ ಹಂಚಲ್ಲಿ. ಇದೇ ಥರ ಎಲ್ಲವನ್ನು ಮಾಡ್ತಾ ಹೋಗುವ. ಮಾಡ್ತಾ ಮಾಡ್ತಾ ಹೋದರೆ ಅಭ್ಯಾಸ ಆಗ್ತದೆ, ಬರದೇ ಇರೋರು ಸಹ ಮಾಡ್ಕೋಬೋದು. ನೀರು ಹಚ್ಕೊಳ್ಳುವ. ನೀರು ಹಚ್ಚೋದು ಮಾತ್ರ ಮರಿಬೇಡಿ, ಅಂದರೆ ರೊಟ್ಟಿ ಚೆಂದ ಆಗೋದಿಲ್ಲ ಅದು ನೀರು ಹಚ್ಚೋದು ಬಿಟ್ಟರೆ. ಈಗ ಬೇಯಿಸ್ಕೊಳ್ಳುವ, ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳುವ. ನೋಡಿ ಎಲ್ಲವನ್ನು ಮಾಡಾಯ್ತು. ರೊಟ್ಟಿನ ಯಾವ ಥರ ಆಗಿದೆ ನೋಡಿ, ಎಲ್ಲ ಸೂಪರಾಗಿ ಬಂದಿದೆ, ಒಂದು ಕೂಡ ಕಟ್ಟಾಗಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ರೊಟ್ಟಿ ಮಾಡೋದಾಯಿತು, ಎಲ್ಲ ಮಾಡಿ ತಂದೆ. ಎಷ್ಟು ರೊಟ್ಟಿ ಆಗಿದೆ ಅದರಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ನನ್ನ.